Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಲಂಕಾ ದಹನ, ವಾನರ ರಾಕ್ಷಸರ ಭಯಂಕರ ಯುದ್ಧ ಎಂಬ 75ನೆಯ ಸರ್ಗಕ್ಕೆ ಸ್ವಾಗತ. ತಥೋ ಬ್ರವೀನ್ ಮಹಾತೇಜ ಸುಗ್ರೀವೋ ವಾನರಾಧಿಪಃ ಅರ್ಥ್ಯಂ ವಿಜ್ಞಾಪಯಂಶ್ಚಾಪಿ ಹನುಮಂತಮಿದಂ ವಚಃ. ಅನಂತರ ಮಹಾ ತೇಜಸ್ವಿಯಾದ ವಾನರೇಶ್ವರನಾದ ಸುಗ್ರೀವನು ಶ್ರೀರಾಮನಲ್ಲಿ ಅರ್ಥಗರ್ಭಿತವಾದ ಮಾತನ್ನು ವಿಜ್ಞಾಪಿಸಿಕೊಂಡು ಬಳಿಕ ಹನುಮಂತನಿಗೆ ಹೇಳಿದನು. ಹನುಮಂತ, ಕುಂಭಕರ್ಣನು ಹತನಾದನು, ಅಂತೆಯೇ ರಾವಣನ ಮಕ್ಕಳು ಹತರಾದರು. ಈ ಸಮಯದಲ್ಲಿ ಲಂಕೆಗೆ ಯಾವುದೇ ರಕ್ಷಣೆಯನ್ನು ಕಲ್ಪಿಸಲು ರಾವಣನು ಅಸಮರ್ಥನಾಗಿರುವನು. ಆದುದರಿಂದ ನಮ್ಮ ಸೈನ್ಯದಲ್ಲಿರುವ ಮಹಾಬಲಿಷ್ಠರಾದ ಮತ್ತು ವೇಗವಂತರಾದ ವಾನರರು ಪಂಜುಗಳನ್ನು ಹಿಡಿದುಕೊಂಡು ಲಂಕಾಪಟ್ಟಣವನ್ನು ಶೀಘ್ರವಾಗಿ ಆಕ್ರಮಿಸಲಿ. ವಾನರ ರಾಜನಾದ ಸುಗ್ರೀವನು ಹೀಗೆ ಹೇಳಲು ಸೂರ್ಯನು ಮುಳುಗಿದ ನಂತರ ಭಯಂಕರವಾದ ಪ್ರದೋಷ ಕಾಲದಲ್ಲಿ ಎಲ್ಲ ವಾನರ ಶ್ರೇಷ್ಠರು ಪಂಜುಗಳನ್ನು ಹಿಡಿದುಕೊಂಡು ಲಂಕಾಪಟ್ಟಣದ ಕಡೆಗೆ ಹೊರಟರು. ಪಂಜುಗಳನ್ನು ಹಿಡಿದಿದ್ದ ವಾನರರು ಎಲ್ಲ ಕಡೆಗಳಿಂದಲೂ ಲಂಕಾಪಟ್ಟಣವನ್ನು ಆಕ್ರಮಿಸಲು ಮಹಾದ್ವಾರಗಳ ರಕ್ಷಣೆಯಲ್ಲಿ ನಿಯುಕ್ತರಾಗಿದ್ದ ವಿರೂಪವಾದ ಕಣ್ಣುಗಳನ್ನು ಹೊಂದಿದ್ದ ರಾಕ್ಷಸರು ಭಯದಿಂದ ಪಲಾಯನ ಮಾಡಿದರು. ಯಾವ ತಡೆಯೂ ಇಲ್ಲದೆ ಒಳನುಗ್ಗಿದ ವಾನರ ಸೈನಿಕರು ಮಹಾದ್ವಾರಗಳಲ್ಲಿಯೂ ಉಪ್ಪರಿಗೆಗಳಲ್ಲಿಯೂ ರಾಜಬೀದಿಗಳಲ್ಲಿಯೂ ಓಣಿಗಳಲ್ಲಿಯೂ ಬೆಂಕಿಯನ್ನು ಹೊತ್ತಿಸಿದರು. ಹಾಗೆ ವಾನರರು ಹಚ್ಚಿದ ಅಗ್ನಿಯು ಸಾವಿರಾರು ರಾಕ್ಷಸರ ಮನೆಗಳನ್ನು ಸುಟ್ಟು ಹಾಕಿತು. ಪರ್ವತಾಕಾರವಾಗಿದ್ದ ಪ್ರಾಸಾದಗಳು ಅತ್ಯಲ್ಪ ಕಾಲದಲ್ಲಿಯೇ ಉರಿದು ಭಸ್ಮವಾಗಿ ಕೆಳಗುರುಳಿದವು. ಪ್ರಾಸಾದಗಳಲ್ಲಿದ್ದ ಅಗುರುಗಳು, ಉತ್ತಮವಾದ ಚಂದನಗಳು, ಮುತ್ತುಗಳು, ಸುಂದರವಾದ ಮಣಿಗಳು, ವಜ್ರ ಹವಳಗಳೇ ಮುಂತಾದ ನವರತ್ನಗಳು ಭಸ್ಮವಾಗಿ ಹೋದವು. ಆ ಮಹಾಸೌಧಗಳಲ್ಲಿದ್ದ ಪೀತಾಂಬರಗಳು, ರೇಷ್ಮೆಯ ವಸ್ತ್ರಗಳು, ಕಂಬಳಿಗಳು, ಉಣ್ಣೆಯ ಬಟ್ಟೆಗಳು ಸುಟ್ಟು ಹೋದವು. ಸುವರ್ಣಮಯವಾದ ಆಭರಣಗಳು, ಅಸ್ತ್ರಶಸ್ತ್ರಗಳು ಸುಟ್ಟು ಹೋದವು. ಹಲವಾರು ಆಕಾರಗಳಲ್ಲಿದ್ದ ಕುದುರೆಗಳ ಜೀನು, ಕಡಿವಾಣ ಇವೇ ಮುಂತಾದ ಅಲಂಕಾರ ವಸ್ತುಗಳು, ಆನೆಗಳ ಕಂಠಾಭರಣಗಳು, ಅವುಗಳನ್ನು ಕಟ್ಟುವ ಹಗ್ಗಗಳು, ಸುಂದರವಾದ ರಥದ ಉಪಕರಣಗಳು ಇವೆಲ್ಲವೂ ಭಸ್ಮವಾದವು. ಯೋಧರ ಮತ್ತು ಆನೆ ಕುದುರೆಗಳ ಕವಚಗಳು, ಖಡ್ಗಗಳು, ಧನುಸ್ಸುಗಳು, ನಾಣುಗಳು, ಬಾಣಗಳು, ತೋಮರ, ಅಂಕುಶ ಮತ್ತು ಶಕ್ತ್ಯಾಯುಧಗಳು, ಕಂಬಳಿಗಳು, ಚಾವರಗಳು, ಆಸನೋಪಯೋಗಿಯಾದ ವ್ಯಾಘ್ರ ಚರ್ಮಗಳು, ಕಸ್ತೂರಿಯೇ ಮೊದಲಾದ ಸುಗಂಧ ದ್ರವ್ಯಗಳು, ಮುತ್ತು ಮಣಿಗಳಿಂದಲೇ ನಿರ್ಮಿತವಾದ ಪ್ರಾಸಾದಗಳು, ವಿಧ ವಿಧವಾದ ಅಸ್ತ್ರಗಳ ಸಮೂಹಗಳು ಇವೆಲ್ಲವನ್ನು ವಾನರರು ಹೊತ್ತಿಸಿದ ಅಗ್ನಿಯು ಭಸ್ಮ ಮಾಡಿತು. ಆ ಸಮಯದಲ್ಲಿ ಅಗ್ನಿಯು ನಾನಾ ವಿಧವಾದ ವಿಚಿತ್ರವಾದ ಮನೆಗಳನ್ನು ಸುಡಲು ಪ್ರಾರಂಭಿಸಿತು.
ಮನೆಯಲ್ಲಿಯೇ ಆಸಕ್ತರಾದ ಸುವರ್ಣಮಯವಾದ ಕವಚಗಳನ್ನು ತೊಟ್ಟಿದ್ದ ಆಭರಣಗಳಿಂದಲೂ ವಸ್ತ್ರಗಳಿಂದಲೂ ಸಮಲಂಕೃತರಾಗಿದ್ದ ರಾಕ್ಷಸರ ಮನೆಗಳೆಲ್ಲವನ್ನೂ ಅಗ್ನಿಯು ದಹಿಸಿಬಿಟ್ಟಿತು. ಮದಿರೆಯನ್ನು ಕುಡಿದು ಚಂಚಲ ನೇತ್ರರಾಗಿದ್ದ, ಮದ್ಯಪಾನದ ಪ್ರಭಾವದಿಂದ ಪ್ರಮತ್ತರಾಗಿ ತೂರಾಡುತ್ತಾ ಹೋಗುತ್ತಿದ್ದ ರಾಕ್ಷಸರ ಮನೆಗಳನ್ನು ಭಸ್ಮ ಮಾಡಿತು. ಅಗ್ನಿಯು ಹೊತ್ತಿಕೊಂಡಿರುವುದನ್ನು ನೋಡಿ ಹಾಸಿಗೆಯಿಂದೆದ್ದು ಹೋಗುತ್ತಿದ್ದ ರಾಕ್ಷಸರ ವಸ್ತ್ರಗಳನ್ನು ಅವರ ಪತ್ನಿಯರು ಬಲವಾಗಿ ಹಿಡಿದಿದ್ದರು. ಅಂತಹವರ ಮನೆಗಳು ಭಸ್ಮವಾಗಿ ಹೋದವು. ಶತ್ರುಗಳ ವಿಷಯದಲ್ಲಿ ಕೋಪಗೊಂಡಿದ್ದ ಗದೆ, ಶೂಲ, ಕತ್ತಿ ಇವೇ ಮೊದಲಾದ ಆಯುಧಗಳನ್ನು ಹಿಡಿದಿದ್ದ ಯೋಧರ ಮನೆಗಳು ಭಸ್ಮವಾದವು. ಭಕ್ಷ್ಯ ಭೋಜ್ಯಾದಿಗಳನ್ನು ತಿನ್ನುತ್ತಿದ್ದವರ, ಮದ್ಯಪಾನ ಮಾಡುತ್ತಿದ್ದವರ ಮನೆಗಳು ಭಸ್ಮವಾದವು. ಬಹುಮೌಲ್ಯವಾದ ಹಂಸತೂಲಿಕಾ ತಲ್ಪದಲ್ಲಿ ಪ್ರೇಯಸಿಯರೊಡನೆ ಮಲಗಿದ್ದ ರಾಕ್ಷಸರ ಸೌಧಗಳು ಭಸ್ಮವಾದವು. ಮಕ್ಕಳನ್ನೆತ್ತಿಕೊಂಡು ಅವಸರದಿಂದ ಹೋಗುತ್ತಿದ್ದವರ ಮನೆಗಳು ಸುಟ್ಟು ಹೋದವು. ಅಂತಹ ಸಾವಿರಾರು ಮಂದಿ ಲಂಕಾ ನಿವಾಸಿಗಳಾದ ರಾಕ್ಷಸರ ಮನೆಗಳನ್ನು ಅಗ್ನಿದೇವನು ಭಸ್ಮ ಮಾಡುತ್ತಾ ಪುನಃ ಪುನಃ ಪ್ರಜ್ವಲಿಸುತ್ತಲೇ ಇದ್ದನು. ಬಹಳ ಭದ್ರವಾಗಿದ್ದ, ಬಹುಮೂಲ್ಯದ ಗಾಂಭೀರ್ಯ ಗುಣದಿಂದ ಸಂಪನ್ನವಾಗಿದ್ದ, ಅನೇಕ ಕೊಠಡಿಗಳಿಂದ ಕೂಡಿದ್ದು ಅತ್ಯಂತ ಗಹನವಾಗಿದ್ದ, ಸುಂದರವಾಗಿದ್ದ, ಸುವರ್ಣಮಯವಾಗಿದ್ದ, ಅರ್ಧಚಂದ್ರಾಕಾರದಲ್ಲಿಯೂ ಪೂರ್ಣ ಚಂದ್ರಾಕಾರದಲ್ಲಿಯೂ ಇದ್ದ, ಶಿರೋಗ್ರಹಗಳಿಂದ ಎತ್ತರವಾಗಿ ಕಾಣುತ್ತಿದ್ದ, ಹಾಸಿಗೆ, ಪೀಠೋಪಕರಣ ಇತ್ಯಾದಿ ಗೃಹೋಪಯೋಗಿ ವಸ್ತುಗಳಿಂದ ಸಂಪನ್ನವಾಗಿದ್ದ, ಮಣಿಗಳಿಂದಲೂ ಹವಳಗಳಿಂದಲೂ ಚಿತ್ರಿತವಾಗಿದ್ದ, ಸೂರ್ಯನನ್ನು ಸ್ಪರ್ಶಿಸುತ್ತಿದೆಯೋ ಎಂಬಂತೆ ಕಾಣುತ್ತಿದ್ದ, ಕ್ರೌಂಚ ನವಿಲುಗಳ ನಿನಾದದಿಂದಲೂ ವೀಣೆಯ ಸುಮಧುರ ಧ್ವನಿಯಿಂದಲೂ ಒಡವೆಗಳ ಝಣಝಣ ಶಬ್ದಗಳಿಂದಲೂ ಶಬ್ದಾಯಮಾನವಾಗಿದ್ದ ಪರ್ವತೋಪಮವಾಗಿದ್ದ ಮಹಾಸೌಧಗಳನ್ನು ವಾನರರು ಹೊತ್ತಿಸಿಟ್ಟ ಅಗ್ನಿಯು ದಹಿಸಿತು. ಗ್ರೀಷ್ಮ ಋತುವಿನಲ್ಲಿ ಮಿಂಚಿನಿಂದ ಕೂಡಿದ ಮೇಘಗಳ ಸಮೂಹದಂತೆ ಅಗ್ನಿಯ ಜ್ವಾಲೆಗಳಿಂದ ಸುತ್ತುವರಿಯಲ್ಪಟ್ಟಿದ್ದ ಮಹಾದ್ವಾರಗಳು ಪ್ರಕಾಶಿಸುತ್ತಿದ್ದವು. ಮಹಾಪರ್ವತದ ಶಿಖರಗಳು ಕಾಲ್ಗಿಚ್ಚಿನಿಂದ ಪ್ರಜ್ವಲಿಸುವಂತೆ ಅಗ್ನಿಯ ಜ್ವಾಲೆಯಿಂದ ಸುತ್ತುವರಿಯಲ್ಪಟ್ಟಿದ್ದ ರಾಕ್ಷಸರ ಸೌಧಗಳು ಪ್ರಕಾಶಿಸುತ್ತಿದ್ದವು. 7 ಅಂತಸ್ತುಗಳ ಉಪ್ಪರಿಗೆಯ ಮನೆಗಳಲ್ಲಿ ಮಲಗಿದ್ದ ಸುಂದರ ಸ್ತ್ರೀಯರು ಬೆಂಕಿಯಿಂದ ದಹಿಸಲ್ಪಡುತ್ತಿರಲಾಗಿ ಮೈಮೇಲಿದ್ದ ಆಭರಣಗಳೆಲ್ಲವನ್ನು ಪರಿತ್ಯಜಿಸಿ ಅಯ್ಯೋ ಅಯ್ಯೋ ಇನ್ನೇನು ಗತಿ ಎಂದು ಚೀತ್ಕಾರ ಮಾಡುತ್ತಿದ್ದರು. ಇಂದ್ರನ ವಜ್ರಾಯುಧದಿಂದ ಕತ್ತರಿಸಲ್ಪಟ್ಟ ಮಹಾಪರ್ವತದ ಶಿಖರಗಳು ಕೆಳಕ್ಕೆ ಬೀಳುತ್ತಿದ್ದಂತೆ ಅಗ್ನಿಯಿಂದ ಸುತ್ತುವರಿಯಲ್ಪಟ್ಟಿದ್ದ ಅನೇಕ ಭವನಗಳು ಕೆಳಗುರುಳಿದವು. ಧಗ ಧಗನೆ ಹೊತ್ತಿ ಉರಿಯುತ್ತಿದ್ದ ಗಗನ ಚುಂಬಿಯಾದ ಸೌಧಗಳು ದೂರದಿಂದ ನೋಡಿದವರಿಗೆ ಎಲ್ಲ ಕಡೆಗಳಲ್ಲಿಯೂ ಹೊತ್ತಿಕೊಂಡು ಉರಿಯುತ್ತಿರುವ ಹಿಮವತ್ ಪರ್ವತದ ಶಿಖರಗಳಂತೆಯೇ ಕಾಣುತ್ತಿದ್ದವು. ಜ್ವಾಲೆಗಳಿಂದ ಪ್ರಜ್ವಲಿಸುತ್ತಿದ್ದ, ದಹಿಸಲ್ಪಡುತ್ತಿದ್ದ ಭವನಗಳ ಅಗ್ರಭಾಗಗಳಿಂದ ಕೂಡಿದ್ದ ಆ ಲಂಕಾ ಪಟ್ಟಣವು ರಾತ್ರಿಯ ಕಾಲದಲ್ಲಿ ಅರಳಿದ ಹೂವುಗಳಿಂದ ಕೂಡಿರುವ ಮುತ್ತುಗದ ಮರಗಳಿಂದ ಸಮಾವೃತವಾಗಿರುವಂತೆಯೇ ಕಾಣುತ್ತಿದ್ದಿತು. ಆ ಸಮಯದಲ್ಲಿ ಗಜದಳದ ಮುಖ್ಯರು ಆನೆಗಳನ್ನು ಬಿಟ್ಟು ಬಿಟ್ಟಿದ್ದರು. ಅಶ್ವದಳದ ಮುಖ್ಯರು ಕುದುರೆಗಳನ್ನು ಬಿಟ್ಟು ಬಿಟ್ಟಿದ್ದರು. ಅಗ್ನಿಯ ಜ್ವಾಲೆಗಳಿಂದ ಭಯಗೊಂಡ ಆನೆ ಕುದುರೆಗಳು ದಿಕ್ಕಾಪಾಲಾಗಿ ಓಡಾಡುತ್ತಿದ್ದವು. ಅಂತಹ ದಾರುಣ ದೃಶ್ಯದಿಂದ ಕೂಡಿದ್ದ ಲಂಕಾಪಟ್ಟಣವು ಪ್ರಳಯ ಕಾಲದಲ್ಲಿ ಸಂಭ್ರಾಂತವಾದ ಮೊಸಳೆಗಳಿಂದ ಕೂಡಿದ ಸಮುದ್ರದಂತೆಯೇ ಕಾಣುತ್ತಿದ್ದಿತು.
ಅಶ್ವಂ ಮುಕ್ತಂ ಗಜೋ ದೃಷ್ಟ್ವಾ ಕ್ವಚದ್ ಭೀತೋ ಭೀತೋಪಸರ್ಪತಿ ಭೀತೋ ಭೀತಂ ಗಜಂ ದೃಷ್ಟ್ವಾ ಕ್ವಚಿದಶ್ವೋ ಕ್ವಚಿದಶ್ವೋ ನಿವರ್ತತೆ. ಅಶ್ವದಳದ ಮುಖ್ಯರಿಂದ ಬಿಡಲ್ಪಟ್ಟ ಕುದುರೆಗಳು ಓಡಿ ಬರುತ್ತಿರುವುದನ್ನು ನೋಡಿ ಆನೆಯು ಹೆದರಿ ಓಡುತ್ತಿತ್ತು. ಭಯಗೊಂಡು ಹಿಂದಕ್ಕೆ ಸರಿದ ಆನೆಯನ್ನು ನೋಡಿ ಕುದುರೆಯೇ ಭಯಗೊಂಡು ಪಲಾಯನ ಮಾಡುತ್ತಿದ್ದಿತು. ಹೀಗೆ ಲಂಕಾಪಟ್ಟಣವು ಸರ್ವತ್ರ ಸುಟ್ಟು ಹೋಗುತ್ತಿರುವಾಗ ಅದರ ನೆರಳು ಸಮುದ್ರದಲ್ಲಿ ಬಿದ್ದು ಅದು ಕೆಂಪು ಸಮುದ್ರದಂತೆ ಪ್ರಕಾಶಿಸುತ್ತಿದ್ದಿತು. ಮುಹೂರ್ತ ಮಾತ್ರದಲ್ಲಿ ವಾನರ ಸೈನಿಕರಿಂದ ದಹಿಸಲ್ಪಟ್ಟ ಆ ಲಂಕಾಪಟ್ಟಣವು ಪ್ರಳಯ ಕಾಲದಲ್ಲಿ ಕಾಲಾಗ್ನಿಯಿಂದ ದಹಿಸಲ್ಪಡುವ ಭೂಮಂಡಲದಂತೆಯೇ ಕಾಣುತ್ತಿದ್ದಿತು. ಬೆಂಕಿಯ ಹೊಗೆಯಿಂದ ವ್ಯಾಪ್ತರಾಗಿದ್ದ ಮತ್ತು ಅಗ್ನಿಯಿಂದ ದಹಿಸಲ್ಪಡುತ್ತಿದ್ದ ರಾಕ್ಷಸ ಸ್ತ್ರೀಯರ ಆರ್ತನಾದಗಳು 100 ಯೋಜನಗಳಷ್ಟು ದೂರದವರೆಗೂ ಕೇಳಿಸುತ್ತಿದ್ದವು. ಸುಟ್ಟು ಹೋದ ಶರೀರಗಳಿಂದ ಕೂಡಿದ್ದ ಅಗ್ನಿಯ ಬಾಧೆಯನ್ನು ತಪ್ಪಿಸಿಕೊಳ್ಳಲು ಲಂಕಾಪಟ್ಟಣದಿಂದ ಹೊರಬರುತ್ತಿದ್ದ ರಾಕ್ಷಸರ ಮೇಲೆ ಯುದ್ಧ ಮಾಡುವ ಉತ್ಕಟೇಚ್ಛೆಯಿಂದ ಕೂಡಿದ್ದ ವಾನರ ಸೈನಿಕರು ದಾಳಿ ಮಾಡುತ್ತಿದ್ದರು. ಆ ಸಮಯದಲ್ಲಿ ವಾನರರ ಗರ್ಜನೆಗಳು ಮತ್ತು ರಾಕ್ಷಸರ ಆರ್ತನಾದಗಳು 10 ದಿಕ್ಕುಗಳಲ್ಲಿಯೂ ಮತ್ತು ಭೂಮ್ಯಾಕಾಶಗಳಲ್ಲಿಯೂ ಪ್ರತಿಧ್ವನಿಸಿದವು. ಅಂಗಾಂಗಗಳಲ್ಲಿ ಚುಚ್ಚಿಕೊಂಡಿದ್ದ ಬಾಣಗಳೆಲ್ಲವೂ ಔಷಧಿ ಲತೆಗಳ ವಾಸನೆಯ ಪ್ರಭಾವದಿಂದಾಗಿ ಹೊರಬಂದು ಸ್ವಸ್ಥರಾಗಿದ್ದ ಮಹಾತ್ಮರಾದ ರಾಮ ಲಕ್ಷ್ಮಣರು ಸ್ವಲ್ಪವಾದರೂ ಗಾಬರಿಗೊಳ್ಳದೆ ತಮ್ಮ ಧನುಸ್ಸುಗಳನ್ನು ಕೈಗೆತ್ತಿಕೊಂಡರು. ಶ್ರೀರಾಮನು ತನ್ನ ಶ್ರೇಷ್ಠವಾದ ಧನುಸ್ಸಿನ ಶಿಂಜಿನಿಯನ್ನು ಸೆಳೆದು ಠೇಂಕರಿಸಿದನು. ಅದರಿಂದ ರಾಕ್ಷಸರಿಗೆ ಭಯವನ್ನುಂಟು ಮಾಡುವ ಭಯಂಕರವಾದ ಶಬ್ದವು ಹೊರಹೊಮ್ಮಿತು. ಮಹಾಧನುಸ್ಸನ್ನು ಠೇಂಕರಿಸುತ್ತಿದ್ದ ಶ್ರೀರಾಮನು ಕ್ರುದ್ಧನಾದ ಭಗವಾನ್ ಶಂಕರನು ವೇದಮಯವಾದ ಅಂದರೆ ಶಬ್ದಬ್ರಹ್ಮಾತ್ಮಕವಾದ ತನ್ನ ಧನುಸ್ಸನ್ನು ಠೇಂಕರಿಸಿದಂತೆಯೇ ಪ್ರಕಾಶಿಸಿದನು. ವಾನರರ ಗರ್ಜನೆ, ರಾಕ್ಷಸರ ಕೋಲಾಹಲ ಈ ಎರಡು ಶಬ್ದಗಳನ್ನು ಮೀರಿಸಿ ಶ್ರೀರಾಮನ ಧನುಸ್ಸಿನ ಶಬ್ದವು ಸರ್ವತ್ರ ಕೇಳಿಬರುತ್ತಿದ್ದಿತು. ವಾನರರ ಗರ್ಜನೆ, ರಾಕ್ಷಸರ ಕೋಲಾಹಲ ಮತ್ತು ಶ್ರೀರಾಮನ ಧನುಸ್ಸಿನ ಠಂಕಾರ ಶಬ್ದ ಇವು ಮೂರು 10 ದಿಕ್ಕುಗಳನ್ನು ವ್ಯಾಪಿಸಿದವು. ಶ್ರೀರಾಮನ ಧನುಸ್ಸಿನಿಂದ ಹೊರಬಂದ ಬಾಣಗಳಿಂದ ಕೈಲಾಸ ಶಿಖರಗಳಂತೆಯೇ ಎತ್ತರವಾಗಿದ್ದ ಲಂಕಾ ಪಟ್ಟಣದ ನಗರ ದ್ವಾರಗಳು ಛಿನ್ನ ಭಿನ್ನವಾಗಿ ಭೂಮಿಯಲ್ಲಿ ಬಿದ್ದವು. 7 ಅಂತಸ್ತಿನ ಉಪ್ಪರಿಗೆ ಮನೆಗಳಲ್ಲಿಯೂ ದೊಡ್ಡ ದೊಡ್ಡ ಭವನಗಳಲ್ಲಿಯೂ ಶ್ರೀರಾಮನ ಬಾಣಗಳು ಬೀಳುತ್ತಿರುವುದನ್ನು ನೋಡಿ ರಾಕ್ಷಸರು ಭಯಂಕರವಾದ ಯುದ್ಧಕ್ಕೆ ಸನ್ನದ್ಧರಾಗತೊಡಗಿದರು. ಸೊಂಟ ಪಟ್ಟಿಯನ್ನು ಕಟ್ಟಿಕೊಂಡು ಕವಚವನ್ನು ತೊಟ್ಟುಕೊಂಡು ಸಿಂಹನಾದಗಳನ್ನು ಮಾಡಿಕೊಂಡು ಯುದ್ಧಕ್ಕೆ ಸನ್ನದ್ಧರಾಗುತ್ತಿದ್ದ ರಾಕ್ಷಸ ಶ್ರೇಷ್ಠರಿಗೆ ಆ ರಾತ್ರಿಯು ಮಹಾಭಯಂಕರವಾದ ಕಾಳರಾತ್ರಿಯಂತಾಯಿತು. ಆ ಸಮಯದಲ್ಲಿ ಮಹಾತ್ಮನಾದ ಸುಗ್ರೀವನು ಪ್ರಧಾನಭೂತರಾದ ವಾನರ ನಾಯಕರಿಗೆ ಆಜ್ಞಾಪಿಸಿದನು. ಅಸನ್ನಂ ದ್ವಾರಮಾಸಾದ್ಯ ಯುದ್ಧಧ್ವಂ ಚ ಪ್ಲವಂಗಮಾಹ. ವಾನರರೇ, ಸಮೀಪದಲ್ಲಿರುವ ಮಹಾದ್ವಾರದ ಬಳಿಗೆ ಹೋಗಿ ಮಹಾದ್ವಾರಗಳನ್ನು ರಕ್ಷಿಸುತ್ತಿರುವ ರಾಕ್ಷಸರೊಡನೆ ಯುದ್ಧವನ್ನು ಮಾಡಿರಿ. ಯಶ್ಚವೋ ವಿತಥಂ ಕುರ್ಯಾತ್ ತತ್ರ ತತ್ರ ಹ್ಯುಪಸ್ಥಿತಃ ಸಹಂತವ್ಯೋಭಿಸಂಪ್ಲುತ್ಯ ರಾಜಶಾಸನ ದೂಷಕಃ. ನಿಮ್ಮಲ್ಲಿ ಯಾವನು ಈ ಆಜ್ಞೆಯನ್ನು ಪಾಲಿಸುವುದಿಲ್ಲವೋ, ಯುದ್ಧ ಭೂಮಿಯಲ್ಲಿದ್ದರೂ ರಾಕ್ಷಸರೊಡನೆ ಯುದ್ಧ ಮಾಡದೆ ಪಲಾಯನ ಮಾಡುವನೋ ಅಂತಹವನನ್ನು ನೀವೆಲ್ಲರೂ ಹಿಡಿದು ಸಂಹರಿಸಬೇಕು. ಏಕೆಂದರೆ ಅವನು ರಾಜಶಾಸನವನ್ನು ತಿರಸ್ಕರಿಸಿದವನಾಗುತ್ತಾನೆ. ಸುಗ್ರೀವನ ಆಜ್ಞೆಯಂತೆ ವಾನರ ಮುಖ್ಯರು ರಾಕ್ಷಸರೊಡನೆ ಯುದ್ಧ ಮಾಡಲು ತಮಗೆ ಸಮೀಪದಲ್ಲಿದ್ದ ಮಹಾದ್ವಾರಗಳ ಬಳಿಗೆ ತೆರಳಿದರು. ಧಗ ಧಗನೆ ಉರಿಯುತ್ತಿರುವ ಪಂಜುಗಳನ್ನು ಹಿಡಿದುಕೊಂಡು ಕಪಿ ಮುಖ್ಯರು ನಗರದ ಮಹಾದ್ವಾರಗಳಲ್ಲಿ ನಿಂತಿರುವುದನ್ನು ನೋಡಿ ರಾವಣನು ಕುಪಿತನಾದನು. ಅವನ ಆಕಳಿಸುವಿಕೆಯು ವಾಯುವಿನಿಂದ 10 ದಿಕ್ಕುಗಳು ವ್ಯಾಕುಲಗೊಂಡವು. ಆ ಸಮಯದಲ್ಲಿ ರಾವಣನು ಕಾಲರುದ್ರನ ಅಂಗಗಳಲ್ಲಿ ಪ್ರಕಟವಾಗುವ ಮೂರ್ತಿಮತ್ತಾದ ಕ್ರೋಧದಂತೆಯೇ ಕಾಣುತ್ತಿದ್ದನು. ಬಳಿಕ ರಾವಣನು ಕುಂಭಕರ್ಣನ ಮಕ್ಕಳಾದ ಕುಂಭ ನಿಕುಂಭರನ್ನು ಬಹುಸಂಖ್ಯಾತ ರಾಕ್ಷಸರೊಡನೆ ಯುದ್ಧಕ್ಕೆ ಕಳುಹಿಸಿಕೊಟ್ಟನು. ರಾವಣನ ಆಜ್ಞೆಯಂತೆ ಯೂಪಾಕ್ಷ, ಶೋಣಿತಾಕ್ಷ, ಪ್ರಜಂಘ ಮತ್ತು ಕಂಪನರು ಕುಂಭ ನಿಕುಂಭರ ಜೊತೆಯಲ್ಲಿ ಯುದ್ಧಕ್ಕೆ ಹೊರಟರು. ಆ ಸಮಯದಲ್ಲಿ ಮಹಾಬಲರಾದ ಆ ಎಲ್ಲ ರಾಕ್ಷಸರಿಗೂ ರಾವಣನು ಆಜ್ಞೆ ಮಾಡಿದನು. ರಾಕ್ಷಸ ಗಚ್ಚತಾದ್ವೈವ ಸಿಂಹನಾದಂಚನಾದಯನ್. ವೀರ ರಾಕ್ಷಸರೇ, ನೀವೆಲ್ಲರೂ ಈ ರಾತ್ರಿಯಲ್ಲಿಯೇ ಸಿಂಹನಾದಗಳನ್ನು ಮಾಡುತ್ತಾ ಯುದ್ಧಕ್ಕೆ ಹೋಗಿರಿ. ಪ್ರಜ್ವಲಿಸುವ ಆಯುಧಗಳನ್ನು ಹಿಡಿದಿದ್ದ ರಾವಣ ಪ್ರೇರಿತರಾದ ಆ ರಾಕ್ಷಸರು ಬಾರಿ ಬಾರಿಗೂ ಗರ್ಜನೆ ಮಾಡುತ್ತಾ ಲಂಕಾ ಪಟ್ಟಣದಿಂದ ಹೊರಟರು. ರಾಕ್ಷಸರು ತಮ್ಮ ಪ್ರಭೆಯಿಂದಲೂ ಧರಿಸಿದ್ದ ಆಭರಣಗಳ ಪ್ರಭೆಯಿಂದಲೂ ವಾನರರು ಕೈಗಳಲ್ಲಿ ಹಿಡಿದಿದ್ದ ಪಂಜುಗಳ ಪ್ರಭೆಯಿಂದಲೂ ಸಮಸ್ತವಾದ ಆಕಾಶವನ್ನು ಪ್ರಭಾಯುಕ್ತವನ್ನಾಗಿ ಮಾಡಿದರು. ಚಂದ್ರನ ಮತ್ತು ನಕ್ಷತ್ರಗಳ ಪ್ರಭೆಯು ಸೈನಿಕರ ಆಭರಣಗಳ ಜಾಜ್ವಲ್ಯಮಾನವಾದ ಪ್ರಭೆಯೊಡನೆ ಸೇರಿ ಆಕಾಶವನ್ನು ಬೆಳಗಿದವು. ಚಂದ್ರನ ಬೆಳದಿಂಗಳು, ಅಗ್ನಿಯಿಂದ ದಹಿಸಲ್ಪಡುತ್ತಿದ್ದ ಮನೆಗಳ ಪ್ರಭೆ ಮತ್ತು ಸೈನಿಕರ ಆಭರಣಗಳ ಪ್ರಭೆ ಇವೆಲ್ಲವೂ ಸೇರಿ ವಾನರ ರಾಕ್ಷಸರ ಸೈನ್ಯವನ್ನು ಬೆಳಗಿದವು. ಲಂಕೆಯಲ್ಲಿ ಅರ್ಧ ಭಾಗ ಸುಟ್ಟು ಹೋಗಿದ್ದ ಮನೆಗಳ ಪ್ರತಿಬಿಂಬವು ಸಮುದ್ರದಲ್ಲಿ ಬಿದ್ದು ಚಂಚಲವಾದ ಅಲೆಗಳಿಂದ ಕೂಡಿದ್ದ ಸಮುದ್ರವು ಬಹಳವಾಗಿ ಶೋಭಿಸಿತು. ರಾಕ್ಷಸರ ಆ ಭಯಂಕರವಾದ ಸೈನ್ಯವು ಧ್ವಜ ಪತಾಕೆಗಳಿಂದ ಸುಶೋಭಿತವಾಗಿತ್ತು. ಶ್ರೇಷ್ಠವಾದ ಕತ್ತಿಗಳಿಂದಲೂ ಮತ್ತು ಗಂಡು ಗೊಡಲಿಗಳಿಂದಲೂ ಸೈನಿಕರು ಸನ್ನದ್ಧರಾಗಿದ್ದರು. ಭಯಂಕರವಾದ ಅಶ್ವಸೈನ್ಯದಿಂದಲೂ ಗಜ ಸೈನ್ಯದಿಂದಲೂ ರಥಗಳಿಂದಲೂ ಮತ್ತು ಕಾಲಾಳುಗಳಿಂದಲೂ ರಾಕ್ಷಸ ಸೈನ್ಯವು ಸಂಪನ್ನವಾಗಿದ್ದಿತು. ಥಳಥಳಿಸುತ್ತಿದ್ದ ಶೂಲಗಳಿಂದಲೂ ಗದೆಗಳಿಂದಲೂ ಕತ್ತಿಗಳಿಂದಲೂ ಭಲ್ಲಗಳಿಂದಲೂ ತೋಮರಗಳಿಂದಲೂ ಧನುಸ್ಸುಗಳಿಂದಲೂ ಸಮೃದ್ಧವಾಗಿದ್ದ ಆ ರಾಕ್ಷಸ ಮಹಾಸೈನ್ಯವು ಭಯಂಕರವಾದ ಪರಾಕ್ರಮದಿಂದಲೂ ಮತ್ತು ಪೌರುಷದಿಂದಲೂ ಕೂಡಿದ್ದಿತು. ಆ ಸೈನಿಕರ ಕೈಯಲ್ಲಿ ಥಳಥಳಿಸುತ್ತಿದ್ದ ಭರ್ಜಿಗಳಿದ್ದವು. ರಥಗಳಲ್ಲಿದ್ದ ಸಾವಿರಾರು ಚಿಕ್ಕ ಗಂಟೆಗಳ ಗಣಗಣ ಶಬ್ದವು ಕೇಳಿಬರುತ್ತಿದ್ದಿತು. ಸೈನಿಕರ ಭುಜಗಳಲ್ಲಿ ತೋಳು ಬಂದಿಯೇ ಮೊದಲಾದ ಸುವರ್ಣಮಯವಾದ ಆಭರಣಗಳಿದ್ದವು. ಆ ಭುಜಗಳ ಮೇಲೆ ಅವರು ಗಂಡುಗೊಡಲೆಗಳನ್ನಿಟ್ಟುಕೊಂಡಿದ್ದರು. ಮಹಾಸ್ತ್ರಗಳನ್ನು ತಿರುಗಿಸುತ್ತಾ ಹೋಗುತ್ತಿದ್ದರು. ಬಾಣಗಳನ್ನು ಧನುಸ್ಸಿನಲ್ಲಿ ಸಂಧಾನ ಮಾಡಿದ್ದರು. ಯೋಧರು ಪೂಸಿಕೊಂಡಿದ್ದ ಗಂಧದಿಂದಲೂ ಕತ್ತಿನಲ್ಲಿ ಧರಿಸಿದ್ದ ಸುಗಂಧಯುಕ್ತವಾದ ಪುಷ್ಪಮಾಲಿಕೆಗಳಿಂದಲೂ ವಿಶೇಷವಾದ ಮಧುಪಾನದಿಂದಲೂ ಅಲ್ಲಿಯ ವಾತಾವರಣವು ಅನುಪಮವಾದ ಸುಗಂಧದಿಂದ ಕೂಡಿದ್ದಿತು. ಶೂರವೀರರಿಂದ ಸಂಪನ್ನವಾಗಿದ್ದ ಆ ಮಹಾ ಸೈನ್ಯವು ಮೇಘಗಳ ಗರ್ಜನೆಯಂತೆ ಶೂರ ವೀರ ಸೈನಿಕರ ಸಿಂಹನಾದಗಳಿಂದ ಶಬ್ದಾಯಮಾನವಾಗಿದ್ದು ಅತ್ಯಂತ ಭಯಂಕರವಾಗಿ ಕಾಣುತ್ತಿದ್ದಿತು. ರಾಕ್ಷಸರ ಅಂತಹ ದುರಾಸದವಾದ ಸೈನ್ಯವು ಬಂದುದನ್ನು ಕಂಡು ವಾನರ ಸೈನಿಕರು ಮುಂದೆ ಹೋಗಿ ಉಚ್ಚ ಸ್ವರದಿಂದ ಗರ್ಜಿಸತೊಡಗಿದರು. ರಾಕ್ಷಸರ ಆ ವಿಶಾಲ ಸೈನ್ಯವು ಅತ್ಯಂತ ವೇಗದಿಂದ ಮುಂದಕ್ಕೆ ಹಾರಿಬಂದು ಪತಂಗದ ಹುಳುಗಳು ಅಗ್ನಿಯ ಕಡೆಗೆ ಧಾವಿಸುವಂತೆ ಬಹಳ ವೇಗವಾಗಿ ಶತ್ರು ಸೈನ್ಯವನ್ನು ಆಕ್ರಮಿಸಿತು. ಭುಜಗಳ ಕಂಪನದಿಂದಾಗಿ ಪರಸ್ಪರ ಸಂಘರ್ಷಿಸುತ್ತಿದ್ದ ಗಂಡುಗೊಡಲಿ ವಜ್ರಾಯುಧಗಳಿಂದ ಕೂಡಿದ್ದ ಆ ರಾಕ್ಷಸರ ಶ್ರೇಷ್ಠವಾದ ಸೈನ್ಯವು ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಯುದ್ಧಾಕಾಂಕ್ಷಿಗಳಾದ ವಾನರ ಸೈನಿಕರು ಹುಚ್ಚು ಹಿಡಿದವರಂತೆ ವೃಕ್ಷಗಳಿಂದಲೂ ಬಂಡೆಗಳಿಂದಲೂ ಮುಷ್ಟಿಗಳಿಂದಲೂ ರಾಕ್ಷಸರನ್ನು ಸಂಹರಿಸುತ್ತಾ ಆಕ್ರಮಿಸಿದರು. ಅದೇ ರೀತಿಯಲ್ಲಿ ತಮ್ಮ ಮೇಲೆ ದಾಳಿ ಮಾಡಲು ಬರುತ್ತಿದ್ದ ವಾನರ ಸೈನಿಕರ ತಲೆಗಳನ್ನು ಭಯಂಕರ ಪರಾಕ್ರಮಿಗಳಾದ ರಾಕ್ಷಸ ಸೈನಿಕರು ನಿಶಿತವಾದ ಬಾಣಗಳಿಂದ ಕತ್ತರಿಸುತ್ತಿದ್ದರು. ವಾನರ ಸೈನಿಕರು ಹಲ್ಲುಗಳಿಂದ ರಾಕ್ಷಸರ ಕಿವಿಗಳನ್ನೇ ಕಚ್ಚಿ ಹಾಕುತ್ತಿದ್ದರು. ಮುಷ್ಟಿಗಳ ಪ್ರಹಾರಗಳಿಂದ ತಲೆಗಳನ್ನೇ ಒಡೆದು ಹಾಕುತ್ತಿದ್ದರು. ಬಂಡೆಗಳ ಪ್ರಹಾರಗಳಿಂದ ಅಂಗಾಂಗಗಳನ್ನು ಭಗ್ನಗೊಳಿಸುತ್ತಿದ್ದರು. ಹೀಗೆ ಅಂಗಹೀನರಾದ ರಾಕ್ಷಸರು ರಣರಂಗದ ಸುತ್ತಲೂ ಸುತ್ತಾಡುತ್ತಿದ್ದರು. ಅದೇ ರೀತಿಯಲ್ಲಿ ಘೋರ ರೂಪಿಗಳಾದ ರಾಕ್ಷಸರು ಕೂಡ ಮುಖ್ಯ ಮುಖ್ಯರಾದ ಕಪಿನಾಯಕರನ್ನು ನಿಶಿತವಾದ ಬಾಣಗಳಿಂದ ಗಾಯಗೊಳಿಸುತ್ತಿದ್ದರು. ಒಬ್ಬ ರಾಕ್ಷಸನು ವಾನರನೊಬ್ಬನನ್ನು ಹಿಂಸಿಸುತ್ತಿದ್ದರೆ ಮತ್ತೊಬ್ಬ ವಾನರನು ಬಂದು ಆ ರಾಕ್ಷಸನನ್ನು ಹಿಂಸಿಸುತ್ತಿದ್ದನು. ಒಬ್ಬ ವಾನರನು ರಾಕ್ಷಸನೊಬ್ಬನನ್ನು ಕೆಳಕ್ಕೆ ಕೆಡವುತ್ತಿದ್ದರೆ ಮತ್ತೊಬ್ಬ ರಾಕ್ಷಸನು ಮಧ್ಯದಲ್ಲಿ ಬಂದು ಆ ವಾನರನನ್ನು ನೆಲ ಕಾಣಿಸುತ್ತಿದ್ದನು. ಒಬ್ಬ ರಾಕ್ಷಸನು ವಾನರನೊಬ್ಬನನ್ನು ನಿಂದಿಸುತ್ತಿದ್ದರೆ ಮತ್ತೊಬ್ಬ ವಾನರನು ಬಂದು ಆ ರಾಕ್ಷಸನನ್ನು ನಿಂದಿಸುವನು. ಒಬ್ಬ ವಾನರನು ರಾಕ್ಷಸನೊಬ್ಬನನ್ನು ಕಚ್ಚುತ್ತಿದ್ದರೆ ಮತ್ತೊಬ್ಬ ರಾಕ್ಷಸನು ಮಧ್ಯದಲ್ಲಿ ಬಂದು ಆ ವಾನರ ಸೈನಿಕನನ್ನು ಕಚ್ಚುತ್ತಿದ್ದನು. ಹೀಗೆ ಪರಸ್ಪರವಾಗಿ ಯುದ್ಧವು ನಡೆಯುತ್ತಿದ್ದಿತು. ದೇಹೀತ್ಯನ್ಯೋ ದದಾತ್ಯನ್ಯೋ ದದಾಮೀತ್ಯ ಪರಃ ಪುನಃ ಕಿಂ ಕ್ಲೇಶಯತಿ ತಿಷ್ಠೇತಿ ತತ್ರಾನ್ಯೋನ್ಯಂ ಪ್ರಭಾಷಿರೇ. ನನಗೆ ಯುದ್ಧೋಪಹಾರವನ್ನು ಕೊಡು ಎಂದೊಬ್ಬನು ಕೂಗಿಕೊಳ್ಳುವನು. ಒಡನೆಯೇ ಅವನ ಮೇಲೆ ಎದುರಾಳಿಯು ಯುದ್ಧಕ್ಕೆರಗುವನು. ಮತ್ತೊಬ್ಬನು ನೀನೇಕೆ ಕ್ಲೇಶ ಪಡುತ್ತಿರುವೆ, ನಾನೇ ಅವನ ಮೇಲೆ ಯುದ್ಧ ಮಾಡುವೆನು ಎನ್ನುವನು. ಹೀಗೆ ವಾನರ ರಾಕ್ಷಸ ಯೋಧರು ಪರಸ್ಪರವಾಗಿ ವೀರೋಚಿತವಾದ ಮಾತುಗಳನ್ನಾಡುತ್ತಿದ್ದರು. ಹೀಗೆ ವಾನರರಿಗೂ ರಾಕ್ಷಸರಿಗೂ ಭಯಂಕರವಾದ ಯುದ್ಧವು ನಡೆಯುತ್ತಿದ್ದಿತು. ಯೋಧರ ಶಸ್ತ್ರಗಳು ಜಾರಿ ಕೆಳಕ್ಕೆ ಬೀಳುತ್ತಿದ್ದವು. ಕವಚಗಳು ಅಸ್ತ್ರಶಸ್ತ್ರಗಳು ಕತ್ತರಿಸಲ್ಪಟ್ಟು ಕೆಳಗೆ ಬೀಳುತ್ತಿದ್ದವು. ದೊಡ್ಡದಾದ ಪ್ರಾಸಾಯುಧವನ್ನು, ಯಷ್ಟಿಗಳನ್ನು, ಶೂಲಗಳನ್ನು, ಕತ್ತಿಗಳನ್ನು, ಈಟಿಗಳನ್ನು ಎತ್ತಿಕೊಂಡು ರಾಕ್ಷಸರು ಯುದ್ಧ ಮಾಡುತ್ತಿದ್ದರು. ಮುಷ್ಟಿಗಳಿಂದಲೂ ಶೈಲ ವೃಕ್ಷಗಳಿಂದಲೂ ವಾನರರು ಯುದ್ಧ ಮಾಡುತ್ತಿದ್ದರು. 7-10 ವಾನರರನ್ನು ರಾಕ್ಷಸರು ಒಂದೇ ಬಾರಿಗೆ ಸಂಹರಿಸುತ್ತಿದ್ದರು.
ರಾಕ್ಷಸರ ವಸ್ತ್ರಗಳು ಕಳಚಿ ಕೆಳಕ್ಕೆ ಬೀಳುತ್ತಿದ್ದವು, ಮುಡಿಗಳು ಬಿಚ್ಚಿ ಹೋಗಿದ್ದವು. ಹೀಗೆ ಕವಚಗಳಿಂದಲೂ ಧ್ವಜಗಳಿಂದಲೂ ವಿಹೀನರಾಗಿ ಪಲಾಯನ ಮಾಡುತ್ತಿದ್ದ ರಾಕ್ಷಸ ಯೋಧರನ್ನು ತಡೆದು ನಿಲ್ಲಿಸಿ ವಾನರ ಸೈನಿಕರು ಅವರನ್ನು ಸುತ್ತುವರಿದು ನಿಂತರು. ಪುನಃ ವಾನರರಿಗೂ ರಾಕ್ಷಸರಿಗೂ ಭಯಂಕರವಾದ ಯುದ್ಧವು ಪ್ರಾರಂಭವಾಯಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 75ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.